ಕೀಲುಕೋಟೆ ಅಂಜನೇಯಸ್ವಾಮಿ ದೇವಾಲಯದ ಜೀರ್ಣೋದ್ಧಾರಕ್ಕೆ ಪಕ್ಷಾತೀತವಾಗಿ ಕೈ ಜೋಡಿಸಬೇಕೆಂದು ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಹೇಳಿದರು. ನಗರದ ತಾಲೂಕು ಕಚೇರಿಯಲ್ಲಿ ತಹಸೀಲ್ದಾರ್ ಸೇರಿದಂತೆ ಮುಜರಾಯಿ ಇಲಾಖೆ, ನಿರ್ಮಿತಿ ಕೇಂದ್ರ ಹಾಗೂ ನಗರಸಭೆ ಅಧ್ಯಕ್ಷರು, ಸದಸ್ಯರೊಟ್ಟಿಗೆ ಮಹತ್ವ ಸಭೆ ನಡೆಸಿ ಮಾತನಾಡಿದ ಅವರು, ಕೀಲುಕೋಟೆಯ ಆಂಜನೇಯಸ್ವಾಮಿ ದೇವಾಲಯ ಪುರಾತನ ದೇವಾಲಯವಾಗಿದೆ. ಆದರೆ ಈ ದೇವಾಲಯ ಶಿಥಿಲಾವಸ್ಥೆ ತಲುಪಿರುವುದು ಮಾತ್ರ ದುರಂತ. ಕೂಡಲೇ ದೇವಾಲಯದ ಕುರಿತು ಏನೇ ವಿವಾದಗಳಿದ್ದರೂ ಅತಿ ಶೀಘ್ರದಲ್ಲಿ ಪರಿಹರಿಸಿ ದೇವಾಲಯಕ್ಕೆ ಮರುಜೀವ ನೀಡಲು ಅಧಿಕಾರಿಗಳು ಸಹಕರಿಸಬೇಕು. ಆ ನಿಟ್ಟಿನಲ್ಲಿ ಸಾರ್ವಜನಿಕರು, ಸ್ಥಳೀಯ ಮುಖಂಡರು ಸಹ ಸಹಕಾರ ಅಗತ್ಯವಿದೆ ಎಂದರು. ಕೀಲುಕೋಟೆ ಆಂಜನೇಯ ದೇವಾಲಯ ಹಿಂದೂ ಧರ್ಮದ ಸಂಕೇತವಾಗಿದೆ. ಈ ದೇವಾಲಯ ಕೋಲಾರದ ನಗರದ ಮಧ್ಯಭಾಗದಲ್ಲಿದ್ದು ಪಕ್ಕದಲ್ಲೇ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ ಇರುವ ಕಾರಣ ಸಾರ್ವಜನಿಕರ ಗಮನ ಸೆಳೆಯುವಂತೆ ಅಭಿವೃದ್ಧಿಪಡಿಸಲಾಗುವುದು. ನೂತನವಾಗಿ ಜೀರ್ಣೋದ್ಧಾರಕ್ಕೆ ಭಕ್ತಾದಿಗಳು, ಸಾರ್ವಜನಿಕರು ಎಷ್ಟೇ ಹಣ ಕೊಟ್ಟರೂ ಅದಕ್ಕೆ ತಗುಲುವ ಸಂಪೂರ್ಣ ವೆಚ್ಚವನ್ನು ನನ್ನ ವೈಯಕ್ತಿಕವಾಗಿ ಭರಿಸಿ ಧಾರ್ಮಿಕ ಕ್ಷೇತ್ರವನ್ನಾಗಿ ಅಭಿವೃದ್ಧಿಪಡಿಸಲಾಗುವುದು. ಅದಕ್ಕೆ ಅಧಿಕಾರಿಗಳು ಸಹ ನಮ್ಮೊಟ್ಟಿಗೆ ಸಹಕರಿಸಬೇಕು ಎಂದು ಹೇಳಿದರು.
ಈ ಎರಡು ದೇವಸ್ಥಾನನೂ ಕಂಪ್ಲೀಟ್ ಮಾಡುವಂಥದ್ದು ಇದೆ. ಇವತ್ತು ತಹಸೀಲ್ದಾರು, ನಾವು ಎಲ್ಲ ನಮ್ಮ ಅಫಿಷಿಯಲ್ಸ್ ಎಲ್ಲ ಕೂತ್ಕೊಂಡು ಮುಜರಾಯಿಗೆ ಸಂಬಂಧಪಟ್ಟಿದ್ದೆಲ್ಲ ಫೈಲ್ ನೋಡಿ ಅನುಮತಿ ಇದೆ, ಸರ್ಕಾರದಿಂದ ಕನ್ಸ್ಟ್ರಕ್ಷನ್ ಮಾಡೋಕೆ ಅನುಮತಿ ಇದೆ, ಎಲ್ಲ ಇದೆ. ಅದನ್ನ ಇವಾಗ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ ಅಲ್ಲಿ ಒಂದು ಸರ್ವೆ ಮಾಡಿ ತಹಸೀಲ್ದಾರ್ ಅವರು ಬೌಂಡ್ರಿ ಫಿಕ್ಸ್ ಮಾಡ್ಕೊಡ್ತಾರೆ. ಇರೋದು ಸ್ವಾಮಿಗಳು ಹೇಳ್ತಾ ಇದ್ರೆ ಕರೆಕ್ಟ್ ಆಗಿದೆ, ಇವಾಗ ಏನಿದೆ ಅದು ಕರೆಕ್ಟ್ ಆಗಿದೆ ಅಂತ ಸ್ವಾಮಿಗಳು ಹೇಳ್ತಾ ಇದ್ದಾರೆ. ಆದ್ರೂ ನಾವು ಒಂದ್ಸರಿ ಬೌಂಡ್ರಿ ಫಿಕ್ಸ್ ಮಾಡಿಬಿಟ್ಟು ಶೀಟನ್ನು ಹೊಡಿತೀವಿ. ಫಸ್ಟ್ ಶೀಟ್ ಹೊಡೆದು ನಗರಸಭೆ ವತಿಯಿಂದ ಅಕ್ಕ ಅವ್ರು ಹೇಳಿದ್ದಾರೆ ಎಲ್ಲ ಕ್ಲೀನಿಂಗ್ ಮಾಡ್ಕೊಡ್ತೀವಿ ಇವಾಗ ಅಂತ. ಅವರು ಕಲ್ಲಾಕಿದ ತಕ್ಷಣ ಕ್ಲೀನಿಂಗ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಕ್ಲೀನಿಂಗ್ ಮಾಡಿದ ತಕ್ಷಣ ಆಮೇಲೆ ಪಬ್ಲಿಕ್ ಮೀಟಿಂಗನ್ನು ಅಲ್ಲಿ ಒಂದು ಕರಿತೀವಿ. ಎಲ್ಲಿ ಅದೇ ಜಾಗದಲ್ಲಿ, ದೇವಸ್ಥಾನ ಜಾಗದಲ್ಲಿ ಪಬ್ಲಿಕ್ ಮೀಟಿಂಗನ್ನು ಕರಿತೀವಿ. ಪಬ್ಲಿಕ್ ಮೀಟಿಂಗ್ ಕರೆದು ನಮ್ಮ ಟೌನ್ ಅವ್ರನ್ನ, ಹಿರಿಯರನ್ನ ಎಲ್ಲರನ್ನೂ ಕರಿತೀವಿ. ಆಮೇಲೆ ಅಲ್ಲೊಂದು ಕಮಿಟಿ ಮಾಡ್ಕೊಡ್ತೀವಿ. ಒಂದು ಕಮಿಟಿ ಮಾಡ್ತೀವಿ. ಏನು ಕಮಿಟಿ ಮಾಡ್ತೀವಿ ಅಂದರೆ ರೈತರನ್ನ ಒಬ್ಬರನ್ನ ಇಟ್ಕೊಳ್ತೀವಿ. ಆ ಲೋಕಲಲ್ಲಿ ಇರ್ತಕ್ಕಂಥ ಹಿರಿಯರು ಯಾರು ಬೇಕೋ ಅದಕ್ಕೆ ಬರುತ್ತೆ ಅಂತ ಒಂದು ಐದು ಜನ ಇಟ್ಕೊಳ್ತೀವಿ. ಇಂಡಸ್ಟ್ರೀಸ್ ಅವ್ರನ್ನ, ಉದ್ಯಮಿಗಳನ್ನ ಒಬ್ಬರನ್ನ ಇಟ್ಕೊಳ್ತೀವಿ, ಅದರಲ್ಲಿ ಉದ್ಯಮಿಗಳು ಇಟ್ಕೊಳ್ತೀವಿ. ನಿಮ್ಮ ಪತ್ರಕರ್ತರು, ಮಾಧ್ಯಮ ಮಿತ್ರರವ್ರನ್ನ ಒಬ್ಬರನ್ನ ಇಟ್ಕೊಳ್ತೀವಿ. ಅದರಲ್ಲಿ ಅಲ್ಲಿ ಲೋಕಲಲ್ಲಿ ಇರ್ತಕ್ಕಂಥ ಹಳಬರು ಸೀನಿಯರ್ಸ್ ಯಾರಿದ್ದಾರೋ ಅವ್ರನ್ನ ಒಬ್ಬರನ್ನ ಇಟ್ಕೊಳ್ತೀವಿ. ಆ ಕಮಿಟಿನಲ್ಲಿ ನಾನು ಒಬ್ಬನಾಗಿರ್ತೀನಿ. ಆ ಕಮಿಟಿನಲ್ಲಿ ನಾನು ಅಭಿವೃದ್ಧಿ ಕಮಿಟಿನಲ್ಲಿ ನಾನು ಒಬ್ಬನಾಗಿರ್ತೀನಿ. ಈ ಕಮಿಟಿ ನಾವು ಲೀಗಲ್ ಆಗಿ ತಹಸೀಲ್ದಾರು, ಡಿ ಸಿ ಅವ್ರ ಹತ್ರ ಪರ್ಮಿಷನ್ ತಗೊಂಡು ಈ ಕಮಿಟಿ ಫಾರ್ಮ್ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿ ಅಲ್ಲಿಂದ construction start ಮಾಡಿ.
Hello,
ಫಸ್ಟ್ ಅಲ್ಲಿ ಮೀಟಿಂಗ್ ಮಾಡೋ ದಿವಸ ಏನು ಕೂತ್ಕೊಂಡು ಮೀಟಿಂಗ್ ಮಾಡ್ತೀವಿ ಆವತ್ತು ನಾನು ಆ ದೇವಸ್ಥಾನಕ್ಕೆ ಇಪ್ಪತ್ತೈದು ಲಕ್ಷ ನಾನು ಕೊಡ್ತೀನಿ.
M L A ಬೈಟಾನ taluk office M L A.
ಇದನ್ನು ಯಾರು ಡೋನರ್ಸ್ ಯಾರು ಇರ್ತಾರೋ ಬರೋರನ್ನ ಎಲ್ಲರನ್ನು ನಾವು ಹೂವನಲ್ಲಿ ಇಟ್ಕೊಂಡು ಸ್ವಾಗತ ಮಾಡ್ತೀವಿ. ಕೊಡೋರು ಯಾರು ಬೇಕೋ ಕೊಡ್ಬೋದು. ಒಂದೊಂದು ರೂಪಾಯಿಗೂ ನಾವು ಲೆಕ್ಕ ಕೊಡ್ತೀವಿ, ಒಂದೊಂದು ರೂಪಾಯಿಗೂ ಲೆಕ್ಕ ಕೊಡ್ತೀವಿ. ಡೋನರ್ಸ್ ಯಾರು ಕೊಡ್ಬೋದು, ಯಾರು ಕೊಡದೇ ಇದ್ರು ಪರವಾಗಿಲ್ಲ, ನಾನು ಒಬ್ಬನೇ ಮಾಡ್ತೀನಿ.
ಸರ್, ಡೇಟ್ ಏನಾದ್ರು ಫಿಕ್ಸ್ ಆಗಿದೆ ಸರ್?
ಹಾಂ, ಡೇಟ್ ಫಿಕ್ಸ್ ಆಗಿಲ್ಲ ಅಂದ್ರೆ ಇವು ಸರ್ವೆ ಮಾಡಿ ಕೊಡ್ಬೇಕಲ್ಲ, ಸರ್ವೆ ಮಾಡಿ ಕೊಟ್ಮೇಲೆ ನಾವು ಸರ್ವೆ ಒಂದು ಎರಡು ಮೂರು ದಿವಸದಲ್ಲಿ ಮಾಡ್ಬಿಡ್ತಾರೆ.
ಡೇಟ್ ಏನಾದ್ರು ಫಿಕ್ಸ್ ಆಗಿದೆಯಾ ಸರ್ ಈಗ?
ಅದಾದ್ಮೇಲೆ ಸ್ವಾಮಿಗಳ ಕೈಲಿ ಒಂದು ಒಳ್ಳೆ ದಿವಸ ಟೈಮ್ ನೋಡ್ಕೊಂಡು ಅಲ್ಲೇ ಸೇರ್ತೀವಿ ಜಾಗ, ಆ ದೇವಸ್ಥಾನ ಜಾಗದಲ್ಲೇ.
ಅಲ್ಲ, ತುಂಬ ಡಿ ಸರ್, ತುಂಬ ಡಿಲೇ ಆಯ್ತಲ್ಲ ಸರ್?
ಇಲ್ಲ, ಇಷ್ಟು ದಿವಸ ಡಿಲೇ ಆಗಿದೆ ಖಂಡಿತ, ಇನ್ನು ಕಂಪ್ಲೀಟ್ ಮಾಡ್ಕೊಡ್ತೀವಿ, ಕಂಪ್ಲೀಟ್ ಮಾಡ್ತೀವಿ. ನಾವು ಕೈ ಹಾಕಿದ್ದೀವಲ್ಲ, ಕಂಪ್ಲೀಟ್ ಮಾಡ್ತೀವಿ.
ಟೈಮ್ ಬೌಂಡ್ ಏನಾದ್ರು ಇದೆಯಾ?
ಇಷ್ಟು ದಿನದಲ್ಲಿ ಮುಗಿಸ್ಬೇಕು ಅಂತ ಏನಾದ್ರು ಇದೆಯಾ?
ಮ್ಯಾಕ್ಸಿಮಮ್ ಟೈಮು ಹದಿನಾರು ತಿಂಗಳು ಅನ್ಕೊಂಡಿದ್ದೀವಿ. ಸ್ಟಾರ್ಟ್ ಮಾಡಿದ ದಿವಸ ಇಂದ ಸಿಕ್ಸ್ಟೀನ್ ಮಂತ್ಸ್ ಅನ್ಕೊಂಡಿದ್ದೀವಿ. ನೋಡೋಣ, ಆ ದೇವ್ರು ಎಷ್ಟು ಜಲ್ದಿ ಮಾಡಿಸ್ಕೊಳ್ತಾರೋ ಏನು ಎಲ್ಲ ನಮ್ಮ ಹತ್ರ ಮೂರುವರೆ ಕೋಟಿ ರೂಪಾಯಿ ದುಡ್ಡು ಇಟ್ಕೊಂಡು ನಮ್ಮೂರ್ದು ಒಂದು ವರ್ಷದಲ್ಲಿ ಕಂಪ್ಲೀಟ್ ಮಾಡೋಣ ಅನ್ಕೊಂಡಿದ್ದು ನಾಲ್ಕು ವರ್ಷ ಆಯ್ತು. ದುಡ್ಡಿದ್ರು ಮಾಡೋಕ್ಕಾಗಿಲ್ಲ. ಏನೋ ಆ ದೇವರು ಜಲ್ದಿ ಮಾಡಿಸ್ಕೊಂಡಿಲ್ಲ ನಮ್ಮ ಹತ್ರ. ಕೊರೋನಾ ಬಂತು, ಅದು ಇದು ಬಂದು ಕಮಣೆಗೆ ನಿಂತೋಯ್ತು. ಆ ಥರ ಇಲ್ಲಿ ಆಂಜನೇಯ ಸ್ವಾಮಿ ಎಷ್ಟು ಜಲ್ದಿ ಆದರೆ ಅದು ಜಲ್ದಿ ಮಾಡಿಸ್ಕೊಡ್ತಾರೆ.
ಸರ್, ಸಾಕಷ್ಟು ಗೊಂದಲ ಇತ್ತು.